ಹಿಂಗ್ ತಗೊಂಡ
ಹಾ, ಹಿಂಗ್ ಸುತ್ತದ.
ಹಾ
ಹಾ, ಬಿಡ್ರಿ ಪಟ್ ಪಟ್. ಸುತ್ತ.
ಚಪ್ಪಾಳೆ.
ಈ ಒಂದು ಅನಾಹುತ ಆದ ಸಂದರ್ಭದೊಳಗ ನೀವು ಅಲ್ಲಿ ಪ್ರಚಲಿತ ಇರ್ತೀರಿ, ಅಲ್ಲಿ ಸ್ಪಾಟ್ನಾಗ ಇರ್ತೀರಲ್ಲ. ನೀ ಸ್ಪಾಟ್ನಾಗ ಇರೋದ್ರಿಂದ ನಾವು ಬರಾಕ ಈ ಗೋಕಾಕ್ ಅಗ್ನಿಶಾಮಕ ಠಾಣೆಯಿಂದ ಬರ್ಬೇಕಂದ್ರೆ ಯಾವ್ದೋ ಒಂದು ಪ್ರದೇಶಕ್ಕೆ ಬರ್ಬೇಕಾದ್ರೂ ಕೆಲವೊಂದು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ತೈತಿ, ಹೌದಲ್ಲ? ಆ ಡಿಸ್ಟೆನ್ಸ್ ಒಳಗ ನಾ ಬರೋಕ್ಕಿಂತ ಮೊದಲ ಅನಾಹುತ ಹೆಚ್ಚಿಗೆ ಆಗದೆ ಇರೋದನ್ನ ತಡೆಗಟ್ಟು ಸಂಬಂಧ ಏನ್ ಮಾಡ್ಬೇಕಾಕೈತಿ, ನಿಮ್ಮಂತ ವಿದ್ಯಾರ್ಥಿಗಳಿಗೆ ನಾವು ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಕೊಟ್ಟಿವಿ ಅಂದ್ರೆ ನೀವೇ ಮಾಡ್ತೀರಪ್ಪ. ಫೈರ್ದವ್ರು ನಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ಇಂಟಿಮೇಷನ್ ಕೊಟ್ಟಿದ್ರು, ನಾವು ಈ ತರ ಮಾಡ್ಬೇಕು ಅನ್ನೋ ಉದ್ದೇಶ ನಿಮಗೂ ಒಂದ್ ಸ್ವಲ್ಪ ನಾಲೆಜ್ ಇತ್ತಂದ್ರೆ ನೀವೇ ಮಾಡ್ತೀರಿ, ಹೆಚ್ಚಿಗೆ ಅನಾಹುತ ಆಗೋದನ್ನ ಇನ್ನೂ ಸ್ವಲ್ಪ ನೀವು ಮುನ್ನೆಚ್ಚರಿಕೆಯಿಂದ ತಡೆಗಟ್ತೀರಿ. ಅವಾಗ ಗೊತ್ತಾಯ್ತಿಲ್ಲ ಎದಕ್ ಕಲರ್ದ ಇದನ್ನ ಹೊರಗ್ ಇದನ್ನ ಈ ಯೆಲ್ಲೋ ಕ್ಲಿಪ್ ಹೊರಗ್ ತೆಗದ ಇದನ್ನ ಲಾಕ್ ತೆಗಿಬೇಕು ಮೊದಲ.
ಕ್ಲಿಪ್
ಇದನ್ನ ತಾಗದ ಇದನ್ನ ತೆಗದ ಮ್ಯಾಗ ಏನಾಕತಿ, ಹ್ಯಾಂಡ್ ಕ್ಯಾರಿಂಗ್ ಆಗ್ತದ ಬರೇ.
ಆಪರೇಟ್ ಮಾಡಕ್ ಬರ್ತೈತಿ.
ಹಿಂಗ್ ಒತ್ತಿ ಕರೆ ಸ್ಟಾರ್ಟ್ ಆಗತ್ರಿ ಇಲ್ಲಿ ಅದು.
ಅಂದ್ರ ಹಾ ಇದನ್ನ ಒತ್ತಿಗಿದೆ, ಇದನ್ನ ಏನೈತ್ಲ ಬೇಸ್ ಆಫ್ ಫೈರ್, ಬೆಂಕಿಯಲ್ಲಿ ಮೂಲ ಐತ್ಲಾ, ಬೆಂಕಿ ಮೂಲ ಅಲ್ಲೇ ಕರೆಕ್ಟ್ ಅದನ್ನ ಹಿಡಿದ ಇದನ್ನ ಹತ್ತಿರ ಸಾಕು ಆಟೋಮೆಟಿಕ್.
ಸೈಲೆಂಟ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ರಿ. ಪೇಪರ್.
ಎದ್ರ ಸಂಬಂಧ ಇವನು ಏನ್ ಮಾಡ್ದ, ಪ್ರಾಥಮಿಕ ಅಗ್ನಿ ನಂದಕ ಅಂತ ಕರೀತಾರೆ, ಫಸ್ಟ್ ಏಡ್ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಅಂತ ಕರೀತಾರೆ ಇವನು. ಇದ್ರೊಳಗ ಮತ್ ಅದ ಎಣ್ಣಿಗೆ ನೀರ್ ಹಾಕ್ಬಾರ್ದು, ಎದಕ್ಕಂದ್ರ ಅದ ಅದ ಏನ ಸಿಡಿದು ಫೈರ್ ಆತಪ್ಪ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದು ಈ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ ನಿಮ್ಗೆ. ಗ್ಯಾಸ್ ಗ್ಯಾಸ್ ಐತಿಲ್ಲ, ಈಗ ಗ್ಯಾಸ್ ಹಚ್ಚಿ ತೋರಿಸ್ತೀನಿ ಅದು ಯಾವ ತರ ಏನೇನ್ ಮಾಡ್ಬೇಕು ಅನ್ನೋದು. ಹಾ ರೀ, ಆ ಟೈಮ್ದಾಗ ಏನ್ ಮಾಡ್ಬೇಕು, ಮನೆಯೊಳಗೆ ಯಾವ್ದು ಯಾವಾಗಾದ್ರೂ ವ್ಯಾಪ್ತಿ ಹೆಚ್ಚಿಗೆ ಆಗ್ತತಿ, ಯಾವ್ದೋ ಒಂದು ಇನ್ಸಿಡೆಂಟ್ ಇಂದ ಫೈರ್ ಜಾಸ್ತಿ ಆತಂದ್ರೆ ಏನಾಗ್ತತಿ, ನಮ್ಮ ಇಲಾಖೆ ಫೋನ್ ಮಾಡ್ತೀರಿ, ಅವಾಗ ಏನಾಗತಿ ಬ್ಯಾಡ್ ಬ್ಯಾಡ್ ಮಾಸ್ಟರ್ ಆಕತ್ತ ಅದು, ಹೌದಿಲ್ಲ? Fire is a good friend but bad master. ಆದ್ರ ನಮ್ಮ ಉಪಯೋಗ ತಕ್ಕಂಗಿದ್ರ ಅದ ಒಳ್ಳೆಯ ಸ್ನೇಹಿತ ಆಗಿರ್ತಾರ. ಅದ ನಮ್ಮ ಉಪಯೋಗಕ್ಕಿಂತ ಮೀರಿ ಏನ
ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಮಹನೀಯರಿಗೂ ನಮ್ಮ ಮುದ್ದು ವಿದ್ಯಾರ್ಥಿಗಳ ಕಡೆಯಿಂದ ಪುಷ್ಪವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರೂ.
ಹಿಂಗ್ ತಗೊಂಡ
ಹಾ, ಹಿಂಗ್ ಸುತ್ತದ.
ಹಾ
ಹಾ, ಬಿಡ್ರಿ ಪಟ್ ಪಟ್. ಸುತ್ತ.
ಚಪ್ಪಾಳೆ. ಹಿಂಗ್ ತಗೊಂಡ
ಹಾ, ಹಿಂಗ್ ಸುತ್ತದ.
ಹಾ.
ಹಾ, ಬಿಡ್ರಿ ಪಟ್ ಪಟ್. ಸುತ್ತ.